Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮ ಜೊತೆಯಲ್ಲಿದ್ದು ಪ್ರತಿದಿನವೂ ನಡೆಸುತ್ತಾ ಬರ್ತಾ ಇದ್ದಾರೆ. ನಿಮ್ಮ ಎಲ್ಲ ಅವಶ್ಯಕತೆಗಳನ್ನ ದೇವರು ಸಂಧಿಸ್ತಾ ಬರ್ತಾ ಇದ್ದಾರೆ. ದೇವರು ಈ ದಿನವೂ ಸಹ ನಿಮ್ಮನ್ನು ವಿಶೇಷವಾಗಿ ಆತನು ನೋಡುವಾತನಾಗಿದ್ದಾನೆ, ವಿಶೇಷವಾಗಿ ನಿಮ್ಮೊಟ್ಟಿಗೆ ಮಾತನಾಡುವಂತನಾಗಿದ್ದಾನೆ. ಆತನು ಕೃಪೆ ಪ್ರತಿ ದಿನವೂ ದಿನವೂ ಹೊಸ ಕೃಪೆಯಾಗಿ ಮಾರ್ಪಡುವಂತದಾಗಿದೆ. ಅಲ್ಲೆಲೂಯ. ಇವತ್ತೆಷ್ಟೋ ಜನಗಳು ಸೋತಂತವರಾಗಿರ್ಬೋದು. ಬರಗಾಲಗಳು, ಸಮಸ್ಯೆಗಳು ಎದುರಾದಾಗ ಅವರ ಜೀವಿತದಲ್ಲಿ ಎಷ್ಟೋ ವಿಷಯಗಳಲ್ಲಿ ಹಿಂಜರಿಯಲ್ಪಟ್ಟಂತ ಕಾರ್ಯಗಳು ಉಂಟು. ಆದ್ರೆ ದೇವರ ವಾಕ್ಯಗಳನ್ನ ನಾವು ಓದುವಾಗ ನಾವು ಏನ್ ಮಾಡ್ಬೇಕು ಮಾಡ್ಬೇಕು ಅನ್ನುವಂಥದ್ದನ್ನ ದೇವರೇ ತಿಳಿಸ್ತಾ ಹೋಗ್ತಾರೆ. ಈ ದಿನ ಓದುವ ವಾಕ್ಯವನ್ನು ಓದ್ಕೊಳ್ಳೋಣ. ಆದಿಕಾಂಡ ಇಪ್ಪತ್ತ ಆರು ಹನ್ನೆರಡನೇ ವಚನ. ಈಸಾಕನು ಆ ದೇಶದಲ್ಲಿ ಬೀಜವನ್ನು ಬಿತ್ತಿ ಅದೇ ವರ್ಷದಲ್ಲಿ ನೂರರಷ್ಟು ಬೆಳೆಯನ್ನು ಹೊಂದಿದನು. ಯೆಹೋವನು ಅವನನ್ನು ವೃದ್ಧಿಪಡಿಸಿದನು. ಹಲ್ಲೆಲೂಯಾ. ನೋಡ್ರಿ, ದೇವರ ವಾಕ್ಯ ಎಷ್ಟು ಸುಂದರವಾಗಿ ಹೇಳ್ತಾ ಐತೆ. ಇವತ್ತು ಏನ್ಕೆ ಇಲ್ಲಿ ಆತನು ಅದೇ ವರ್ಷದಲ್ಲಿ ಯಾಕೆ ಬೀಜ ಬಿತ್ತುತ್ತಾನೆ? ಅದೇ ವರ್ಷದಲ್ಲಿ ಆ ನೂರರಷ್ಟು ಹೊಂದಿಕೊಳ್ಳಲಿಕ್ಕೆ ಕಾರಣ ಏನು? ಅದೇ ವರ್ಷದಲ್ಲಿ ಬೀಜವನ್ನ ಬಿತ್ತಿ ಆಶೀರ್ವದಿಸಲ್ಪಡ್ಲಿಕ್ಕೆ ಕಾರಣ ಏನಂದ್ರೆ, ಪ್ರಿಯ ಸಹೋದರ ಸಹೋದರಿ, ಅವನು ದೇವರ ಮಾತನ್ನ ಕೇಳ್ತಾನೆ. ಅಲ್ಲೊಂದು ಅವರ ತಂದೆಯ ಕಾಲದಲ್ಲಿ ಬಂದಂತ ಬರಗಾಲಕ್ಕಿಂತ ಇವನ ಈಸಾಕನ, ಅಂದ್ರೆ ತನ್ನ ಮಗ ಅಬ್ರಹಾಮನ ಮಗ ಈಸಾಕ, ಇವನ ಕಾಲದಲ್ಲೂ ಒಂದು ಬರ ಬರ್ತದೆ, ಒಂದು ಸಮಸ್ಯೆ ಎದುರಾಗ್ತದೆ. ಈಗ ಬರಗಾಲ ಬಂದಾಗ ಈಗ ಅವನು ಆ ದೇಶವನ್ನ ಬಿಟ್ಟು ಹೋಗ್ಬೇಕು. ಅವನು ಆ ದೇಶವನ್ನ ಬಿಟ್ಟು ಬೇರೆ ಕಡೆಗೆ ಹೋಗ್ಬೇಕು, ಬರಗಾಲ ಇಲ್ಲದಲ್ಲಿರುವಂತ ಸ್ಥಳಕ್ಕೆ ಹೋಗ್ಬೇಕು. ಆದರೆ ಆತನ ಹೇಳ್ತಾನೆ, ದೇವರು ಆತನಿಗೆ ಒಂದು ದರ್ಶನ ಕೊಟ್ಟು ಹೇಳ್ತಾರೆ, ನೀನು ಈ ದೇಶದಲ್ಲೇ ಪ್ರವಾಸಿಯಾಗಿರು, ನಿನ್ನ ಜೊತೆಯಲ್ಲಿ ನಾನು ಇರ್ತೇನೆ, ನಿನ್ನ ವೃದ್ಧಿಪಡಿಸ್ತೀನಿ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಸಮಸ್ಯೆ ಎಲ್ಲಿ ಬರ್ತದೋ, ನಿನಗೆ ಎಲ್ಲಿ ಪ್ರಾಬ್ಲಮ್ ಉಂಟಾಗ್ತದೋ, ನೀನ್ ಆ ಸ್ಥಳದಲ್ಲಿ ನಿಂತಾಗ ದೇವರು ನಿನ್ನನ್ನು ಅಭಿವೃದ್ಧಿ ಪಡಿಸಲಿಕ್ಕಿದ್ದಾನೆ, ನಿನ್ನನ್ನು ವೃದ್ಧಿಪಡಿಸಲಿಕ್ಕಿದ್ದಾನೆ. ನೀವು ದೇವರು ಹೇಳಿದ ಸ್ಥಳದಲ್ಲಿ ಇದ್ದುಕೊಂಡು ಸುಮ್ಮನೆ ಇರೋದಲ್ಲ, ದೇವರು ಹೇಳಿದ ಸ್ಥಳದಲ್ಲಿ ಇದ್ದುಕೊಂಡು ನೀನು ಪ್ರಾರ್ಥನೆ ಮಾಡಬೇಕು, ನಂಬಿಕೆಯಿಂದ ನಡಿಬೇಕು, ದೇವರ ವಾಕ್ಯಗಳನ್ನ ಧ್ಯಾನ ಮಾಡಬೇಕು. ಅದನ್ನ ಮಾತ್ರ ನೀನು ಮಾಡೋದಕ್ಕಾಗೋದು. ಬೇರೆ ದೇವ್ರಿಗೆ ಏನೇನು ಕೊಡ್ತೀರಾ ನೀವು? ಯೋಚನೆ ಮಾಡಿ ನೋಡ್ರಿ. ದೇವ್ರಿಗೆ ದುಡ್ಡು ಕೊಡೋದಕ್ಕಾಗುತ್ತ? ದುಡ್ಡು ಕೊಟ್ಟು ದೇವ್ರನ್ನ ತೃಪ್ತಿ ಪಡಿಸೋದಕ್ಕೆ ಸಾಧ್ಯನಾ? ದೇವರೇ ಕೊಡೋದು ಅದನ್ನು. ಬೇರೆ ಏನ್ ಕೊಡೋದಕ್ಕಾಗೋದು? ದೇವ್ರ ಆರೋಗ್ಯವನ್ನು ಕೊಡ್ತಾನೆ, ದುಡ್ಡನ್ನು ಕೊಡ್ತಾನೆ, ಕೆಲಸ ಕಾರ್ಯಗಳನ್ನು ಕೊಡ್ತಾನೆ, ನಾವು ಕೇಳಿದೆಲ್ಲವನ್ನ ದೇವ್ರು ಕೊಡ್ತಾನೆ. ಇನ್ನೇನ್ ದೇವ್ರಿಗೆ ಇನ್ನೇನ್ ಮಾಡ್ಬೇಕು?
ದೇವರಿಗೆ ಮಹಿಮೆ ಸಲ್ಲಿಸಿದ್ರೆ ಅಷ್ಟೇ ಸಾಕು. ನಾವು ಇವತ್ತು ನಿನಗೆ ಸಮಸ್ಯೆ ಎಲ್ಲಿ ಎದುರಾಗ್ತಾ ಇದೆ, ನಿನಗೆ ಪ್ರಾಬ್ಲಮ್ ಎಲ್ಲಿ ಬರ್ತಾ ಇದೆ, ನಿನ್ನ ಜೊತೆಯಲ್ಲಿ ದೇವರು ಹೇಳ್ತಾ ಇದ್ದಾನೆ, ನಿನ್ನ ಜೊತೆಯಲ್ಲಿ ದೇವರು ಇರಬೇಕು ಅಂದ್ರೆ, ನಿನ್ನ ಜೊತೆಯಲ್ಲಿ ನಿನ್ನನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂದ್ರೆ, ನೀನು ಸಮಸ್ಯೆ ಎಲ್ಲಿ ಎದುರಾಗ್ತದೋ ಆ ಸ್ಥಳದಲ್ಲಿ ನೀನು ನಿಂತುಕೋ. ಯಾಕಂದ್ರೆ ನನ್ನ ಜೀವಿತದಲ್ಲೂ ಸಹ ನಾನು ನನ್ನ ಲೈಫಲ್ಲಿ ನನಗೆ ಒಂದು ಸಮಸ್ಯೆ ಎದುರಾದಾಗ ನನ್ನ ಸಭೆಯಲ್ಲಿ ದೇವರು ಹೇಳ್ತಾರೆ ವಾಕ್ಯದ ಮೂಲಕವಾಗಿ, ನಿನ್ನ ಸಮಸ್ಯೆ ಬರುವಂತ ಸಮಯದಲ್ಲಿ ಸ್ಥಳದಲ್ಲೇನೆ ನಾನು ನಿನ್ ಜೊತೆಯಲ್ಲಿ ಇರ್ತೀನಿ. ಇವತ್ತು ನಮಗೆ ಸಮಸ್ಯೆ ಬರ್ತಾ ಐತೆ ಅಂದಾಗ ನಾವು ಅದರಿಂದ ಸೋತೋಗೋದ್ರಿಂದ, ದೇವರನ್ನ ಬಿಡೋದ್ರಿಂದ, ಪ್ರಾರ್ಥನೆ ಬಿಡೋದ್ರಿಂದ, ಆ ಸ್ಥಳವನ್ನ ಬಿಡೋದ್ರಿಂದ ನಮ್ಮ ಜೀವಿತದಲ್ಲಿ ಏನಾಗ್ತದೆ ಗೊತ್ತಾ? ಆಶೀರ್ವಾದವನ್ನ ಕಳ್ಕೊಳ್ತೀವಿ. ದೇವ್ರು ಏನ್ಕಾಗೋ ಒಂದು ಇಟ್ಟಿರ್ತಾರೆ. ಇವತ್ತು ಆ ಸಮಸ್ಯೆ ಸೈತಾನನು ನಮ್ಮ ಲೈಫಲ್ಲಿ ಬರುವಂತ ಆಶೀರ್ವಾದವನ್ನ ಅದು ಹೊಂದಿಕೊಳ್ಳಬಾರದು ಎಂಬುದಾಗಿ ದೇವರು ಆ ಆಶೀರ್ವಾದಗಳನ್ನ ನಮ್ಮ ಮೇಲೆ ಬರ ಮಾಡಬಾರ್ದು, ನಾವದನ್ನ ಸಂಪೂರ್ಣವಾಗಿ ಅದು ಸ್ವೀಕಾರ ಮಾಡಬಾರ್ದು ಅನ್ನುವ ರೀತಿಯಲ್ಲಿ ಸೈತಾನನು ನಮ್ಮನ್ನ ಅಗಲಿಸಲ್ಪಡ್ತಾನೆ. ಪ್ರಿಯ ಸಹೋದರ ಸಹೋದರಿ, ನೀನು ದೃಢವಾಗಿ ನಿಂತುಕೋ. ದೇವರು ಹೇಳ್ತಾ ಇದ್ದಾನೆ, ನಿನಗೆ ಸಮಸ್ಯೆ ಬರುವ ಸ್ಥಳದಲ್ಲಿ ದೇವರು ನಿನ್ನ ಜೊತೆಯಲ್ಲಿ ಇರ್ತಾನೆ. ನೀನು ನಿಲ್ಲುವುದಾದರೆ, ನೀನು ಸ್ಥಿರವಾಗಿ ನಿಂತುಕೊಳ್ಳುವುದಾದರೆ ಕರ್ತನು ನಿನ್ನ ಜೊತೆಯಲ್ಲಿ ನಿನ್ನನ್ನು ವೃದ್ಧಿಪಡಿಸಲಿಕ್ಕಿದ್ದಾನೆ. ಕರ್ತನು ನಿನ್ನನ್ನು ಘನಪಡಿಸಲಿಕ್ಕಿದ್ದಾನೆ. ನಿನ್ನನ್ನು ನೀನು ಆರೈಕೆ ಮಾಡುವುದಾದರೆ ದೇವರು ನಿನ್ನನ್ನು ಅಭಿವೃದ್ಧಿಪಡಿಸುವಂತ ದೇವರಾಗಿದ್ದಾನೆ. ಆತನ ಐಶ್ವರ್ಯವು ದಿನೇ ದಿನೇ ಹೆಚ್ಚಲ್ಪಡ್ತಂತೆ, ನಿನ್ನ ಆಶೀರ್ವಾದವು ದಿನೇ ದಿನೇ ಹೆಚ್ಚಿಸಲ್ಪಡ್ತದೆ. ಪ್ರಿಯ ಸಹೋದರ ಸಹೋದರಿ, ಸಮಸ್ಯೆ ಬಂತು ಅಂತ, ಬರಗಾಲಗಳು ಬಂತು ಅಂತ, ಪ್ರಾಬ್ಲಮ್ಗಳು ಎದುರಾಯ್ತು ಅಂತ, ಯಾರೋ ಜಗಳಕ್ಕೆ ಜಗಳ ಮಾಡಿದ್ರು ಅಂತ ನೀವು ದೇವರು ಕೊಟ್ಟ ಸ್ಥಳವನ್ನ ಬಿಡುವುದಾದರೆ ದೊಡ್ಡ ಆಶೀರ್ವಾದವನ್ನ ಕಳಕೊಳ್ಳಲಿಕ್ಕೆ ನಿಮ್ಮನ್ನು ನೀವು ಆರೈಕೆ ಮಾಡ್ರಿ. ದೇವರೇ, ನೀನು ಮಾತು ಕೊಟ್ಟಿದ್ದೀರಲ್ಲ, ಬರಗಾಲದಲ್ಲೂ ಸಹ ಸಮಸ್ಯೆಗಳು ಸಹ ನಾನು ನಿನ್ನ ಸಂಗಡ ಇರ್ತೀನಿ ಎಂಬುದಾಗಿ, ಇಂದು ನಿನ್ನ ಮಾತನ್ನೇ ಪ್ರಕಾರವಾಗಿ ನಾನು ನಿಂತುಕೊಳ್ತೀನಿ, ನನಗೆ ನೀವು ಸಹಾಯ ಮಾಡ್ರಿ ಎಂಬುದಾಗಿ ನಾವು ಕೇಳೋಣ. ಕಣ್ಣುಗಳ ಮುಚ್ಚಿ ಪ್ರಾರ್ಥನೆ ಮಾಡೋಣ. ಸ್ವಾಮಿ, ನನ್ನ ಜೀವಿತದಲ್ಲಿ ಅಂದು ಸಮಸ್ಯೆಗಳು ಎದುರಾದಾಗ, ಪ್ರಾಬ್ಲಮ್ಗಳು ಎದುರಾದಾಗ ನೀನ್ ನನ್ನ ಜೊತೆಲಿದ್ದು ಮಾತನಾಡಿ, ನಿನ್ನ ಬರಗಾಲದಲ್ಲಿ ನಾನು ನಿನ್ನ ಸಂಗಡ ಇರ್ತೇನೆ ಎಂಬುದಾಗಿ ಹೇಳಿ ಇವತ್ತು ನನ್ನ ಸೇವೆಯನ್ನ ವೃದ್ಧಿಪಡಿಸಿದ್ದೀರಪ್ಪ. ಅಪ್ಪ, ಇದು ಕೇಳುತ್ತಿರುವಂತ ಪ್ರತಿಯೊಬ್ಬರ ಜೀವಿತದಲ್ಲೂ ಅವರ ಕೆಲಸದಲ್ಲಿ ಅವರ ಇರುವಂತಹ ಪ್ರಾಬ್ಲಮ್ಗಳು, ಅವರು ಇರುವಂತ ರಾಜ್ಯದೇವರ ಬಿಸ್ನೆಸ್ಗಳಲ್ಲಿ ವ್ಯಾಪಾರಗಳು ಬರದಲ್ಲೇ ಇರುವಂತದ್ದು, ಅವರ ಕುಟುಂಬದಲ್ಲಿ ಆಗುತ್ತಿರುವ ಸಮಸ್ಯೆಗಳು, ಕರ್ತನೇ ಅವರು ಓಡಾಡುತ್ತಿರುವಂತ ಏರಿಯಾಗಳಲ್ಲಿರುವಂತದ್ದು, ಅವರ ಸೇವೆಗಳಲ್ಲಿರುವಂತ ತಡೆಗಳು, ದೇವರೇ ಏನೇ ಇದ್ದರೂ ಈ ಸಮಸ್ಯೆಗಳ ಮಧ್ಯದಲ್ಲಿ ಅವ್ರನ್ನ ವೃದ್ಧಿಪಡಿಸು, ಆಶೀರ್ವದಿಸು, ಅಭಿವೃದ್ಧಿಪಡಿಸು. ಅವರಿಗೆ ಬೇಕಾದ ಎಲ್ಲ ಅವಶ್ಯಕತೆಗಳನ್ನ ನೀನು ಸಂಧಿಸು ಸ್ವಾಮಿ. ನಿನಗೆ ಮಾಡಿದಕ್ಕಾಗಿ ಸ್ತೋತ್ರಪ್ಪ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.